ಕೆಎಸ್ಆರ್ಟಿಸಿ ಬಸ್ನಿಂದಾಗಿ ಸ್ಕೂಟರ್ ಸವಾರ ಮೇಲೆ ಕೆಸರು ಬಿದ್ದಿದ್ದು, ಇದರಿಂದಾಗಿ ಆಕ್ರೋಶಗೊಂಡ ಸ್ಕೂಟರ್ ಸವಾರ ಬಸ್ನ್ನು ತಡೆದು ನಿಲ್ಲಿಸಿದ ಘಟನೆ ಸುಬ್ರಹ್ಮಣ್ಯ ಕಡಬ ರಾಜ್ಯ ಹೆದ್ದಾರಿಯ ನೆಟ್ಟಣ ಸೇತುವೆ ಸಮೀಪ ನಡೆದಿದೆ. ರಸ್ತೆಯಲ್ಲಿ ಕೆಸರು ಇದ್ದರೂ ಬಸ್ ವೇಗವಾಗಿ ಚಲಿಸಿದ್ದಾನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸವಾರ ಬಸ್ಸನ್ನು ತಡೆದು ನಿಲ್ಲಿಸಿದ ಸ್ಕೂಟರ್ ಸವಾರನು ನಿರ್ವಾಹಕ ಮತ್ತು ಚಾಲಕನನ್ನು ತರಾಟೆಗೆ ತೆಗೆದುಕೊಂಡಿದ್ದು, ಬಸ್ಸಿನಿಂದ ಇಳಿದು ಬಂದ ಸಿಬ್ಬಂದಿ ಸಮಾಧಾನಿಸಲು ಯತ್ನಿಸಿದರೂ ಫಲ ಕಾಣಲಿಲ್ಲ. ಬಳಿಕ ಅವರು ಸ್ಕೂಟರಿಗಾದ ಕೆಸರನ್ನು ತೊಳೆಯಲು ಸಮೀಪದಲ್ಲೇ ಇರುವ ತೋಡಿನಿಂದ ಬಕೆಟ್ನಲ್ಲಿ ನೀರು ತುಂಬಿಸಿ ತಂದು ನೀಡುವ ಮೂಲಕ ಸವಾರನ ಕೋಪವನ್ನು ಶಮನಗೊಳಿಸಿದರು ಎಂದು ತಿಳಿದು ಬಂದಿದೆ. ಘಟನೆಯ ವಿಡಿಯೋ ವೈರಲ್ ಆಗಿದೆ.
ಒಂಜಿ ಪಂಚಾಯತ್ ಲೆಪ್ಪು ಕಣ.
ಈ ಡ್ರೈವರ್ ನೋಡಿ, ಇಲ್ಲಿ ನೋಡಿ, ದಾರಿಯಲ್ಲಿ ಹೋಗುವ ಬೈಕಿನವರಿಗೆ ಮಾಡಿರುವುದು ನೋಡಿ.
ಪಂಚಾಯತ್ ಲೆಪ್ಪು ಕಣ, ಸಾರದಾಗ ಲೆಪ್ಪಡ ಬರಡು. ಆಯ್ತು, ಇಷ್ಟ ಹೋಗ್ಬಿಡೋಣ. ಆಯ್ತು, ನಿಮ್ಮನ್ನು ಕೂಡ ಆಯ್ತು.
ಇಲ್ಲಿ ನೋಡಿ, ಇವನು ಇವರು ಕಂಡಕ್ಟರ್ ನೋಡಿ.
ಏ.
ನೋಡಿ.
ಶಾರದಾಗ ಲೆಪ್ಪಡ, ಪಂಚಾಯತ್ ಲೆಪ್ಪಡ.
ಅರ್ಜುನ ಪಿ.
ಅದೇ.
ಬೇಕಂತಲ್ಲ, ನೀವು ಅಷ್ಟು ಸ್ಪೀಡ್ ಇರೋದೇ ಇಷ್ಟು ಕೆಸರು ಇರ್ತದ.
ಸ್ಪೀಡ್ ಇಲ್ಲ, ಅದು ಗುಂಡಿ ನೀರು ಸಡನ್ಲಿ ಹಾರ್ಬಿದ್ದು.
ಅಲ್ಲ, ಅದು ಸರ್ಕಾರಕ್ಕೆ ಗೊತ್ತಾಗ್ಲಿ ಅಂತ ನೀವು ನೀರು ರಟ್ಟಿಸುವುದು ಹೀಗೆ ಸಾರ್ವಜನಿಕರಿಗೆ.
ಸರ್, ನಾನೇ ಬೇಕಂತ ಹಾರಿಸಿಲ್ಲ.
ಬೇಕಂತ ಸ್ಲೋ ಮಾಡಿದಿದ್ರೆ ಅಷ್ಟು ರಟ್ತಿತ್ತ ಅಂತ ನೋಡಿ, ಹೇಗೆ ರಟ್ಟಿದೆ ನೋಡಿ.
ಮತ್ತು ನಾನು ಬೇಕಂದ್ರೆ ಹಾರ್ಸಿನ ಅಂದ್ರೆ ಅದು ಸರ್ ನಂದು ಇದು ಆಗ್ತದೆ. ಆ ಗುಂಡಿ ನೀರು ಹಾರ್ತು ಅಂದ್ರೆ ನಾನು ಸ್ವಲ್ಪ ತಲೆಯಾಗ ಬಂದಿಲ್ಲ ಅದನ್ನು.
ಅಲ್ಲ, ನೀವು ಓವರ್ಟೇಕ್ ಏನಕ್ಕೆ ಮಾಡ್ತೀನಿ ಅಲ್ಲಿ ಟರ್ನ್ ಅಲ್ಲಿ ಮತ್ತೆ?
ಟರ್ನ್ ಇಲ್ಲ ಸರ್, ಓವರ್ಟೇಕ್ ಇಲ್ಲ ಸರ್.
ಮತ್ತೆ ಓವರ್ಟೇಕ್ ಇಲ್ಲ, ಮತ್ತೆ ಹೇಗೆ ಸೈಡ್ ಹೋಗ್ತೀರಾ?
ಓವರ್ಟೇಕ್ ಮಾಡಿದ್ರೆ ಸೈಡ್ ಇಳಿತದ ಬಸ್.
ರೈಟಿಗೆ ನೀವು ಲೆಫ್ಟಲ್ಲಿ ತಾನೇ ಹೋಗ್ಬೇಕು.
ತಪ್ಪಾಗೋಯ್ತು.